ನಮಸ್ತೆ ವೀಕ್ಷಕರೇ, ಇವತ್ತು ನಾನು ಮತ್ತಷ್ಟು ಗಾದೆಗಳೊಂದಿಗೆ ನಿಮ್ಮ ಮುಂದೆ ಇದ್ದೀನಿ. ಗಾದೆಗಳು ನಾನು ತುಂಬ ಸರಿ ಹೇಳ್ದಂಗೆ ಎಷ್ಟು ಮಾಡಿದರೂ ಮತ್ತಷ್ಟು ಸಿಗ್ತಾನೆ ಇರ್ತವೆ. ಹೊಸ ಹೊಸ ಗಾದೆಗಳು ಸಿಕ್ಕಿದಾಗೆಲ್ಲ ನಾನೊಂದೊಂದು ವಿಡಿಯೋ ಮಾಡ್ತಾ ಇರ್ತೀನಿ. ಮೊದಲನೆಯ ಗಾದೆ, ಕಂಡುಗ ಉಣ್ಣೋರ ಮನೆಗೆ ಕಡ ಯಾರು ಕೊಟ್ಟಾರು. ತುಂಬಾ ಖರ್ಚಿರುತ್ತೆ ಒಬ್ಬೊಬ್ಬರ ಮನೆಯಲ್ಲಿ, ಅವ್ರಿಗೆ ಬರೋದಕ್ಕಿಂತ ಜಾಸ್ತಿ ಖರ್ಚು ಮಾಡ್ತಾರೆ. ಅಂಥವರ ಮನೆಗೆ ಸಾಲ ಯಾರೂ ಕೊಡೋದಿಲ್ಲ, ಕೊಟ್ಟರೆ ಮೂರ್ಖರೇ ಸರಿ ಅಂತ ಹೇಳೋದಕ್ಕೆ ಈ ಗಾದೆ ಮಾಡಲಾಗಿದೆ. ಮುಂದಿನ ಗಾದೆ ಯಾವುದು ಅಂದರೆ, ಹೆಣ್ಣಿನ ತಂದೆ ಹಣ್ಣಾಗ್ತಾನೆ, ಗಂಡಿನ ತಂದೆ ದುಂಡಾಗ್ತಾನೆ. ಈ ಗಾದೆ ಅರ್ಥ ಏನು ಅಂತಂದರೆ, ಹೆಣ್ಣು ಹೆತ್ತವರ ಕಷ್ಟವನ್ನು ತೋರಿಸುತ್ತೆ. ಹೆಣ್ಣು ಹೆತ್ತವರು ಮದುವೆ ಮಾಡೋ ಟೈಮಲ್ಲಿ ವರದಕ್ಷಿಣೆ, ವರೋಪಚಾರ ಅಂತ ತುಂಬ ದುಡ್ಡು ಕೊಡಬೇಕಾಗತ್ತೆ ಗಂಡಿನ ಕಡೆಯವ್ರಿಗೂ. ಅದು ಎಷ್ಟೇ ಮಾಡರ್ನ್ ಯುಗ ಆದರೂ ಕೂಡ ಅದಿನ್ನೂ ಹೋಗಿಲ್ಲ, ಅದು ಹೋಗಬೇಕು. ಹೆಣ್ಣಿನ ತಂದೆ ಅದನ್ನು ಕೊಟ್ಟು ಕೊಟ್ಟು ಪಾಪ ವಯಸ್ಸಾದಂಗೆ ಆಗೋಗುತ್ತೆ. ಗಂಡಿನ ತಂದೆ ಅದೆಲ್ಲ ಈಸ್ಕೊಂಡು ಅವನಿಗೆ ಖುಷಿಯಿಂದ ಇನ್ನೂ ಸಂತೋಷವಾಗಿ ಇನ್ನೂ ಚೆನ್ನಾಗಿ ಕಾಣಿಸ್ತಾನೆ ಅಂತ ಈ ಗಾದೆಯ ಮಾತಿನ ಅರ್ಥ. ಈ ಯಾವುದೇ ಆಗಲಿ ವರದಕ್ಷಿಣೆ ಪದ್ಧತಿ ಹೋಗಬೇಕು ಅಂತ ಹೇಳೋದಕ್ಕೆ ಈ ಗಾದೆ ಮಾತನ್ನು ಮಾಡಲಾಗಿದೆ. ಆದರೂ ಕೂಡ ವರದಕ್ಷಿಣೆ ಪದ್ಧತಿ ಇನ್ನೂ ಸಹ ನಮ್ಮ ಸಮಾಜದಲ್ಲಿ ಇದ್ದೇ ಇದೆ. ಇದನ್ನು ಹೊಡೆದೋಡಿಸ್ಬೇಕು. ಹಸಿದವ ಬಲ್ಲ ಹಸಿವೆಯ ಶೂಲಿ ಅಂದರೆ ಉಪವಾಸ ಇದ್ದವನಿಗೇ ಗೊತ್ತು ಅದರ ನೋವಿನ ಅರ್ಥ, ಇದು ಅರ್ಥ. ಯಾಕೆ ಅಂದರೆ ಹೊಟ್ಟೆ ತುಂಬಿದವನಿಗೆ ಹಸಿವಿನ ಸಂಕಟ ಎಂದೂ ಗೊತ್ತಾಗೋದಿಲ್ಲ. ಯಾವುದನ್ನೇ ಆಗಲಿ ಸ್ವತಃ ಅನುಭವಿಸಿದ ಮಾತ್ರನೇ ಅದು ಗೊತ್ತಾಗೋದು. ಆದ್ದರಿಂದ ಯಾವುದನ್ನೇ ಆಗಲಿ ಅನುಭವಿಸಿದರೆ ಮಾತ್ರನೇ ಗೊತ್ತಾಗೋದು ಅಂತ ಹೇಳೋದಕ್ಕೆ ಈ ರೀತಿಯಾದ ಗಾದೆ ಮಾಡಲಾಗಿದೆ. ಮುಂದಿನ ಗಾದೆ ಯಾವುದು ಅಂದರೆ, ಹತ್ತು ಆಡಬಹುದು ಒಂದೂ ಬರೆಯಲಾಗದು. ಅಂದರೆ ಯಾರಾದರೂ ಏನಾದರೂ ಮಾಡ್ತಾಯಿದ್ರೆ ಅದನ್ನು ಆಡೋರು ತುಂಬ ಜನ ಬರ್ತಾರೆ. ಅಂದರೆ ಎಷ್ಟು ಜನ ಈಗ ಬರೀತಾ ಇದ್ದರೆ ಹಿಂಗೆ ಬರ್ದಿದ್ಯಾ ಹಂಗೆ ಬರ್ದಿದ್ಯಾ ಅಂತ ಟೀಕೆ ಮಾಡೋರು ಇರ್ತಾರೆ. ಆದರೆ ಬರಿ ಅಂತ ಕೊಟ್ಟರೆ ಅವರು ಅವ್ರ ತಪ್ಪು ಅವ್ರಿಗೆ ಗೊತ್ತಾಗತ್ತೆ, ಆದರೆ ಬರೆಯೋದಿಲ್ಲ, ರೆಡಿ ಆಗೋದಿಲ್ಲ. ಬಟ್ ಬೇರೆಯವ್ರು ಮಾಡಿರೋ ಕೆಲಸಗಳನ್ನೇ ಆಗಲಿ, ಅವರು ಮಾಡಿರುವ ಏನೇ ಕಾರ್ಯವನ್ನು ಎತ್ತಿ ಹಾಡ್ ಆಡ್ಕೋತಾರೆ, ತಪ್ಪನ್ನು ಕಂಡುಹಿಡಿತಾರೆ. ತಪ್ಪನ್ನು ಕಂಡುಹಿಡಿಯೋದು ಸುಲಭ, ಆದರೆ ನೀವೇ ಅದನ್ನು ಮಾಡಿದಾಗ ತಪ್ಪಿಲ್ಲದೆ ಮಾಡೋದು ತುಂಬ ಕಷ್ಟ. ಆದ್ದರಿಂದ ಇಂಥದ್ದನ್ನು ಮಾಡಬೇಡಿ, ಬೇರೆಯವ್ರನ್ನು ಅಲ್ಲಗಳೆಯಬೇಡಿ ಅಂತ ಹೇಳೋದು ಈ ಗಾದೆ ಮಾತಿನ ಅರ್ಥ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ನೀವು ವಿಡಿಯೋ ಹಾಕಿದ್ದಾರೆ ಅಂತ ಅಂದ್ಕೊಂಡಿರ್ಬೋದು. ಇದು ಡೊಳ್ಳು ಕುಣಿತ ಇತ್ತು, ಅದನ್ನು ಕೂಡ ಸ್ವಲ್ಪ ಹಾಕಿದ್ದೀನಿ, ನೀವು ನೋಡಿ ಎಂಜಾಯ್ ಮಾಡಿ. ಬಾಯ್.